ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ದೇವಿ ಮಹಾತ್ಮೆ ಮೂರನೆಯ ಅಧ್ಯಾಯ ಮಧು ಕೈಟಭ ಸಂಹಾರ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾತ್ರಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಭಗವಾನ್ ಶಂಕರನು ನಂದಿಯನ್ನು ಕುರಿತು ದೇವಿ ಮಹಾತ್ಮೆಯನ್ನು ನಿರೂಪಿಸತೊಡಗಿದನು. ದೇವಿಯು ಮಾಯವಾದ ನಂತರ ತಾಯನ್ನಗಲಿದ ಕರುವಿನಂತೆ ತ್ರಿಮೂರ್ತಿಗಳು ಚಿಂತೆಗೀಡಾದರು. ದೇವಿಯ ಆಜ್ಞೆಯನ್ನು ಶಿರಸಾವಹಿಸಿ ತಮ್ಮ ತಮ್ಮ ಕರ್ತವ್ಯಗಳನ್ನು ಮಾಡಲು ಮೊದಲಾದರು. ಆಗ ಬ್ರಹ್ಮನು ನಾನೇ ಈ ಜಗತ್ತಿನ ಒಡೆಯ ಎನ್ನಲು ಬ್ರಹ್ಮನು ನನ್ನ ಶಕ್ತಿಯನ್ನು ನೋಡು ಎನ್ನುತ್ತಾ ವಿಷ್ಣು ರುದ್ರರನ್ನು ನುಂಗಿದನು. ಬ್ರಹ್ಮನ ಗರ್ಭದಲ್ಲಿ ಅಸಂಖ್ಯಾತ ನದಿಗಳು, ಮಾನವರು, ದೇವತೆಗಳು, ಸಾಗರಗಳು, ಪಶುಪಕ್ಷಿಗಳು, ಜೀವಜಂತುಗಳು ಇದ್ದವು. ಸತ್ವ, ರಜ, ತಮ ಎಂಬ ಗುಣಗಳು ಸಕಲ ಲೋಕಗಳನ್ನು ಅಲ್ಲಿ ಹರಿಹರರು ನೋಡಿದರು. ಹರನು ಬ್ರಹ್ಮನ ಹಣೆಯಿಂದ ಹೊರಗೆ ಬಂದನು. ಹರಿಯು ಕೆಳಭಾಗದಿಂದ ಹೊರಬಂದನು. ಬ್ರಹ್ಮನ ಗರ್ಭದಲ್ಲಿದ್ದ ಅದ್ಭುತ ಲೋಕಗಳನ್ನು ಕಂಡು ಹರಿಹರರಿಗೆ ಸಂತೋಷ ಆಶ್ಚರ್ಯಗಳಾದವು. ಆಗ ಶಿವನು, ಹೇ ಬ್ರಹ್ಮನೇ, ನೀನು ವಿಷ್ಣುವಿನ ಗರ್ಭವನ್ನು ಹೊಕ್ಕು ನೋಡಿದರಾಯಿತು ಎಂದನು. ನೋಡ ನೋಡುತ್ತಿದ್ದಂತೆಯೇ ವಿಷ್ಣುವು ಸಣ್ಣ ಶಿಶುವಾಗಿ ಆಲದೆಲೆಯ ಮೇಲೆ ಮಲಗಿದನು. ಬ್ರಹ್ಮನು ಹರಿಯ ಗರ್ಭವನ್ನು ಹೊಕ್ಕು ಅಜಾಂಡವನ್ನು ಕಂಡನು. ಅನೇಕ ಲೋಕಗಳನ್ನು ನೋಡಿದನು. ಬಹಳ ಆಯಾಸಗೊಂಡ ಆತನು ನಾರಾಯಣನ ನಾಭಿಕಮಲದ ಮೂಲಕ ಹೊರಬಂದನು. ಹೆದರಿದ ಆತನು ಚತುರ್ದಿಕ್ಕುಗಳನ್ನು ನೋಡಿದುದರಿಂದ ಚತುರ್ಮುಖನಾದನು. ಮೇಲೆ ನೋಡಲು ಆತನಿಗೆ ಇನ್ನೊಂದು ಮುಖವಾಗಿ ಮುಖವಾಯಿತು. ಇದನ್ನೇ ಶಿವನು ಮುಂದೆ ಭಿಕ್ಷಾ ಕಪಾಲವನ್ನಾಗಿ ಮುಂದೆ ಮಾಡಿಕೊಂಡನು. ಬ್ರಹ್ಮದೇವನು ಬ್ರಹ್ಮದೇವನ ನಾಲ್ಕು ಮುಖಗಳಿಂದ ಋಗಾದಿ ನಾಲ್ಕು ವೇದಗಳು ಹೊರಟವು. ಆಗ ನಾರಾಯಣನ ಕಿವಿಯಿಂದ ಮಧುಕೈಟಭರೆಂಬ ರಕ್ಕಸರು ಖಡ್ಗ, ಗದೆ, ಶೂಲ, ಧನುರ್ಬಾಣಗಳನ್ನು ಹಿಡಿದು ಬ್ರಹ್ಮನನ್ನು ಕೊಲ್ಲಲು ಬಂದರು. ಆಗ ಬ್ರಹ್ಮನು ಈ ದೈತ್ಯರನ್ನು ಸಂಹರಿಸಲು ತನ್ನಿಂದ ಸಾಧ್ಯವಿಲ್ಲ ಎಂದು ತಿಳಿದು ನಾರಾಯಣನೊಬ್ಬನೇ ಇದಕ್ಕೆ ಶಕ್ತನು ಎಂದು ತೀರ್ಮಾನಿಸಿದನು. ಇದಕ್ಕಾಗಿ ಯೋಗಮಾಯೆಯಾದ ದೇವಿಯನ್ನು ಹೀಗೆ ಪ್ರಾರ್ಥಿಸಿದರು. ಬ್ರಹ್ಮದೇವನ ಮೊರೆ: ಹೇ ದೇವಿ ಜಗದ್ದಾತ್ರಿ, ಹೇ ಕರುಣಾಮಯಿ, ಒಂದು ಕ್ಷಣ ಯೋಗನಿದ್ರೆಯಲ್ಲಿರುವ ನಾರಾಯಣನನ್ನು ಎಬ್ಬಿಸು. ಆತನು ಈ ರಾಕ್ಷಸರನ್ನು ಕೊಲ್ಲಲಿ. ಜ್ವಾಲಾಮುಖಿ, ಪ್ರಾಣಶಕ್ತಿ, ಪರಮಾತ್ಮ ರೂಪಳೆ ವಿಷ್ಣುಮಾಯೆ, ಆತನಿಗೆ ಸ್ಫೂರ್ತಿದಾಯಕಳೆ, ಸರ್ವರನ್ನು ಸಲಹುವ ಮಹಾದೇವಿ ವಿಷ್ಣುವನ್ನು ಕೃಪೆ ಮಾಡಿ ರಾಕ್ಷಸ ಸಂಹಾರಕ್ಕಾಗಿ ಎಬ್ಬಿಸು.
ಎಂದು ಬ್ರಹ್ಮದೇವನು ಜಗದಂಬೆಯನ್ನು ಪ್ರಾರ್ಥಿಸಿದನು. ಆಗ ಚೈತನ್ಯ ಸ್ವರೂಪಳಾದ ಪರಮಾತ್ಮಿಕೆಯು ವಿಷ್ಣುವನ್ನು ಎಬ್ಬಿಸಿದಳು. ಸಮಾಧಿ ಸ್ಥಿತಿಯಿಂದ ಎದ್ದ ವಿಷ್ಣುವು ಕಣ್ಣುಗಳನ್ನು ತೆರೆದನು. ಬ್ರಹ್ಮದೇವನು, ಹೇ ಭಗವಂತ, ಈ ದುಷ್ಟರನ್ನು ಸಂಹರಿಸು ಎಂದು ಕರಜೋಡಿಸಿ ಬೇಡಿದನು. ಮಧುಕೈಟಭರೊಡನೆ ಕಾಳಗ. ಬ್ರಹ್ಮದೇವನ ಮೊರೆಗೊಲಿದ ಭಗವಂತನು ಆಗ ತನ್ನ ಕಂಗಳನ್ನು ತೆರೆದನು. ಆತನ ಕಣ್ಣು, ಬಾಯಿ, ನಾಸಿಕಗಳಿಂದ ಹೊಗೆ ಹಾಗೂ ಹೊಗೆ ಹಾಗೂ ಉರಿ ಹೊರಟಿತು. ಆಗ ಭಗವಂತನು ತನ್ನ ಅಪಾರ ಶಕ್ತಿಯುತವಾದ ಸುದರ್ಶನ ಚಕ್ರವನ್ನು ಹಿಡಿದು ಎದ್ದನು. ವಿಷ್ಣು ಮಾಯೆಯೇ ವಿಷ್ಣು ಹಾಗೂ ವಿಷ್ಣುವೇ ಈ ಮಹಾನ್ ಶಕ್ತಿಯನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತನು ಮಧು ರಾಕ್ಷಸನ ಮೇಲೆ ಸುದರ್ಶನಾಸ್ತ್ರವನ್ನು ಪ್ರಯೋಗಿಸಿದನು. ರೋಷಾವೇಶದಿಂದ ನುಗ್ಗಿದ ಮಧುದೈತ್ಯನು ಶೂಲವನ್ನು ವಿಷ್ಣುವಿನ ಮೇಲೆಸೆದನು. ಅದನ್ನೇ ಭಗವಂತನು ತಿರುಗಿಸಿ ಅವನ ಮೇಲೆಸೆದು ಗಾಯಗೊಳಿಸಿದನು. ತಕ್ಷಣ ಕೈಟಭನು ಗದೆಯನ್ನು ರಭಸದಿಂದ ತಿರುಗಿಸುತ್ತಾ ಮೇಲೇರಿ ಬಂದನು. ಶ್ರೀಹರಿಯು ಆತನನ್ನು ತೀವ್ರವಾಗಿ ಗಾಯಗೊಳಿಸಿದನು. ದೈತ್ಯನು ಹಲ್ಲು ಕಡಿದು ಗರ್ಜಿಸಿದನು. ಆಗ ಭಗವಂತನು ಅಸಂಖ್ಯಾತ ಬಾಣಗಳನ್ನು ದೈತ್ಯನ ಮೇಲೆ ಪ್ರಯೋಗಿಸಿದನು. ಮಧು ದೈತ್ಯನ ತಲೆಯನ್ನು ಗದೆಯಿಂದ ಬಲವಾಗಿ ಅಪ್ಪಳಿಸಿದನು. ಹೀಗೆ ಮಧುಕೈಟಭ ಶ್ರೀಹರಿ ಮೂವರ ಘೋರ ಕಾಳಗದಿಂದ ಇಡೀ ಬ್ರಹ್ಮಾಂಡವೇ ನಡುಗಿತು. ಪಶು ಪಕ್ಷಿಗಳು ಹೆದರಿದವು. ಅಚಾಂಡವು ಅವರ ಗದೆಗಳ ಆಘಾತಕ್ಕೆ ನಡುಗಿ ಹೋಯಿತು. ಆಗ ಆಕಾಶವೂ ತಿರುಗಿತು. ಬಿರುಗಾಳಿ ಬಲವಾಗಿ ಬೀಸಿತು. ಪರಸ್ಪರ ಮೋಡಗಳು ತಾಗಿ ಕಿಡಿಗಳೆದ್ದವು. ದೈತ್ಯರು ಇದಕ್ಕೆ ಪ್ರತಿಯಾಗಿ ಜಲಪ್ರಯೋಗ ಮಾಡಿದರು. ಭಗವಾನ್ ನಾರಾಯಣನೇ ಬೆಂಕಿಯನ್ನು ಸೃಷ್ಟಿಸಿ ಅದನ್ನು ಅಣಗಿಸಿದನು. ಈ ಬಗೆಯ ಗದಾಯುದ್ಧವು ಸಹಸ್ರ ವರ್ಷಗಳಷ್ಟೇ ಮುಂದುವರೆಯಿತು. ಆಗ ಕತ್ತಿಗಳಿಂದ ಹೋರಾಟ ಮೊದಲಾಯಿತು. ಮೂವರ ಖಡ್ಗದ ಆಘಾತದಿಂದ ಕೆಂಪು ಜ್ವಾಲೆ ಹೊರಟಿತು. ರಕ್ತದ ಪ್ರವಾಹ ಹರಿಯಿತು. ಹೀಗೆ ಐದು ಸಾವಿರ ವರ್ಷ ಹೋರಾಟ ನಡೆದು ಹೋದರೂ ಮೈದು ಮಧುಕೈಟಭರು ನಾಶವಾಗಲಿಲ್ಲ. ಏನು ಮಾಡಿದರೂ ಅವರು ಸಾಯಲಿಲ್ಲ. ಆಗ ಪರಮಾತ್ಮನಾದ ಭಗವಾನ್ ನಾರಾಯಣನು ಆ ದೈತ್ಯರನ್ನು ನೋಡಿ, ರಕ್ಕಸರೇ, ನಿಮಗೆ ಯುದ್ಧದಿಂದ ಬಹಳ ಆಯಾಸವಾಗಿರಬೇಕು. ಇರಲಿ, ನಿಮಗೇನು ವರಬೇಕೋ ಬೇಡಿರಿ ಎಂದನು. ಮಧುಕೈಟಭರು ಧೃತಿಗೆಡದೆ ಗಹಗಹಿಸಿ ನಕ್ಕು, ನಮ್ಮ ಹೊಡೆತಗಳನ್ನು ಸಹಿಸಿದ ನೀನು ಬೇಕಾದರೆ ವರ ಬೇಡಿಕೊ ಎಂದು ಅಹಂಕಾರದಿಂದ ನುಡಿದನು. ಆಗ ಶ್ರೀಮನ್ನಾರಾಯಣನು ದೃಷ್ಟಿಯುದ್ಧವನ್ನ ಮಾಡಿ ಅವರನ್ನ ತನ್ನ ನೋಟದಿಂದಲೇ ಬಲಹೀನರನ್ನಾಗಿ ಮಾಡಿದನು. ನಂತರ ಸುದರ್ಶನಾಸ್ತ್ರದಿಂದ ಆ ರಾಕ್ಷಸರ ತಲೆಯನ್ನು ತಂದು ಹಾಕಿದನು. ಆಗ ಬ್ರಹ್ಮನು ಯೋಗಮಾಯೆಯಾದ ದೇವಿಯನ್ನು ಕುರಿತು, ಹೇ ಪರಶಾಂಭವಿ, ಸರ್ವೇಶ್ವರಿ, ಮಹಾಮಾಯೆ, ಶಿವೆ, ಆನಂದ ರೂಪಿಣಿ ನಿರ್ವಿಕಾರೆ ಜ್ವಾಲಾಮಾಲಿನಿ ತ್ರಾಹಿ ತ್ರಾಹಿ ಎಂದು ಪ್ರಾರ್ಥಿಸಿದನು. ಭಗವಂತನು ಶತ್ರು ಸಂಹಾರವಾದ ಮೇಲೆ ಪುತ್ರ ವಾತ್ಸಲ್ಯದಿಂದಲೂ ಆನಂದದಿಂದಲೂ ಬ್ರಹ್ಮನನ್ನು ಅಪ್ಪಿಕೊಂಡು, ಈ ರಾಕ್ಷಸರು ಯಾರು? ಇವರು ನಿನ್ನನ್ನು ಕೊಲ್ಲಲೇಕೆ ಬಂದರು? ಶಿವನೆಲ್ಲಿ ಎಂದು ಪ್ರಶ್ನಿಸಿದನು. ಬ್ರಹ್ಮದೇವನು, ನಾನು ನಿನ್ನ ಗರ್ಭವನ್ನು ಹೊಕ್ಕು ಅನಂತವಾದ ಪ್ರಪಂಚವನ್ನು ನೋಡಿದ ನಂತರ ನಿನ್ನ ನಾಭಿಕಮಲದಿಂದ ಹೊರಬಂದೆನು ಹೊರಬಂದೆನು. ಆಗಲೇ ನಿನ್ನ ಎರಡೂ ಕಿವಿಗಳಿಂದ ಮಧುಕೈಟಭರೆಂಬ ರಾಕ್ಷಸರು ಹುಟ್ಟಿ ಕೋಪದಿಂದ ನನ್ನನ್ನು ಕೊಲ್ಲಲು ಬಂದರು. ಆಗ ಯೋಗ ನಿದ್ರೆಯಲ್ಲಿದ್ದ ನಿನ್ನನ್ನೆಬ್ಬಿಸಲು ದೇವಿಯನ್ನು ಪ್ರಾರ್ಥಿಸಿದೆ. ಆಗ ದೇವಿಯು ನಿನ್ನನ್ನೆಚ್ಚರಿಸಿದಳು. ಮುಂದೆ ನಡೆದ ಯುದ್ಧ ನಿನಗೆ ತಿಳಿದೇ ಇದೆ. ರಾಕ್ಷಸ ಸಂಹಾರದಿಂದ ನಮಗೆಲ್ಲ ಸಂತೋಷವಾಗಿದೆ. ಆದರೆ ಶಿವನೆಲ್ಲೋ ನಾನರಿಯೆ ಎಂದನು. ಎಂಬಲ್ಲಿಗೆ ಶ್ರೀದೇವಿ ಮಹಾತ್ಮೆಯ ಮೂರನೆಯ ಅಧ್ಯಾಯವು ಮುಗಿಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.